ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ಸಿಮ್ಸ್ ಸಂಸ್ಥೆಯಲ್ಲಿ ಚಾಮರಾಜನಗರ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ವಿದ್ಯಾರ್ಥಿ ನಿಲಯದಲ್ಲಿ ರುಚಿಯಿಲ್ಲದ ಊಟ, ಡೀನ್ ದಬ್ಬಾಳಿಕೆ ಖಂಡಿಸಿ ಮೆಡಿಕಲ್ ಕಾಲೇಜು ವಿದ್ಯಾರ್ಥಿಗಳು ದಿಢೀರ್ ಪ್ರತಿಭಟನೆ ನಡೆಸಿದರು. ವಿದ್ಯಾರ್ಥಿಗಳು ಮಾತನಾಡಿ, ಸುಮಾರು ಆರು ತಿಂಗಳಿಂದ ರುಚಿ ಇಲ್ಲದ ಊಟ ಹಾಗೂ ವಿದ್ಯಾರ್ಥಿಗಳ ಮೇಲೆ ದಬ್ಬಾಳಿಕೆ ನಡೆಸುತ್ತಿರುವುದನ್ನು ಖಂಡಿಸಿ ಚಾಮರಾಜನಗರ ಮೆಡಿಕಲ್ ಕಾಲೇಜು ವಿದ್ಯಾರ್ಥಿಗಳು ತರಗತಿ ತೊರೆದು ದಿಢೀರ್ ಪ್ರತಿಭಟನೆ ನಡೆಸುತ್ತಿದ್ದೇವೆ ಎಂದು ತಿಳಿಸಿದರು. ಚಾಮರಾಜನಗರ ಮೆಡಿಕಲ್ ಕಾಲೇಜಿನ ಡೀನ್ ಹಾಗೂ ನಿರ್ದೇಶಕರಾದ ಡಾಕ್ಟರ್ ಎಚ್ ಜಿ ಮಂಜುನಾಥ್ ಯಾವುದೇ ಸಮಸ್ಯೆ ಇಲ್ಲದೆ ವಿದ್ಯಾರ್ಥಿಗಳು ನಡೆಸುತ್ತಿದ್ದ ಮೆಸ್ ಅನ್ನು ರದ್ದುಪಡಿಸಿ ಆಸ್ಪತ್ರೆಗೆ ಊಟ ಸರಬರಾಜು ಮಾಡುವ ಗುತ್ತಿಗೆದಾರರಿಗೆ ಗುತ್ತಿಗೆ ಕೊಟ್ಟಿದ್ದಾರೆ. ತಿಂಗಳಿಗೆ ಮೂರ್ ಸಾವಿರದ ಆರುನೂರು ರೂಪಾಯಿ ಕೊಟ್ಟರೂ ಸಹ ಕಳೆದ ಆರು ತಿಂಗಳಿಂದಲೂ ಊಟ ರುಚಿಯಾಗಿರುವುದಿಲ್ಲ, ಕಳಪೆ ಮಟ್ಟದಿಂದ ಕೂಡಿರುತ್ತದೆ. ಯಾವುದೇ ಮೂಲಭೂತ ಸೌಕರ್ಯ ಇರುವುದಿಲ್ಲ. ಲಿಫ್ಟ್ ಕೆಟ್ಟು ಹೋಗಿದೆ, ಮಂಚ ಇಲ್ಲದೆ ನೆಲದ ಮೇಲೆ ಮಲಗಬೇಕು ಹಾಗೂ ವಿದ್ಯುತ್ ಬಿಲ್ಲು ಸಹ ನಾವೇ ಕಟ್ಟಬೇಕು. ಹಲವಾರು ಸಮಸ್ಯೆ ಇದ್ದರೂ ಬಗೆಹರಿಸಿಲ್ಲ. ಡೀನ್ಗೆ ಸಮಸ್ಯೆ ಹೇಳಲು ಹೋದರೆ ನಮಗೆ ಬೈದು ಹಿಂಸೆ ನೀಡುತ್ತಾರೆ. ಪೊಲೀಸ್ ನಾನು ಹೇಳಿದಂತೆ ಕೇಳುತ್ತಾರೆ. ನಿಮ್ಮ ಮೇಲೆ ಕೇಸು ಹಾಕಿಸುತ್ತೇನೆ, ನಿಮ್ಮ ಭವಿಷ್ಯ ಹಾಳು ಮಾಡುತ್ತೇನೆ ಎಂದು ಹಾಗೂ ಹೊರಗಡೆ ಲೋಕಲ್ ವ್ಯಕ್ತಿಗಳಿಂದ ಹಲ್ಲೆ ಮಾಡಿಸುತ್ತೇನೆ, ನಾನು ಏನೇ ಮಾಡಿದರೂ ಗೊತ್ತಿಲ್ಲದಂತೆ ಇರಬೇಕು ಎಂದು ಆವಾಜ್ ಹಾಕುತ್ತಾರೆ. ಮಂಗಳವಾರ ದಿಢೀರ್ ಬೆಳಗ್ಗೆ ಹತ್ತಕ್ಕೆ ಮೆಸ್ ಕ್ಲೋಸ್ ಆಗಲಿದೆ ಎಂದು ಆದೇಶ ಹೊರಡಿಸಿ ತಿಂಡಿ ತಿನ್ನುತ್ತಿದ್ದ ಮೂವರ ಮೇಲೆ ಬೈದು ಕುತ್ತಿಗೆ ಹಿಡಿದು ಹಲ್ಲೆ ಕೂಡ ನಡೆಸಿದ್ದಾರೆ ಎಂದು ವಿದ್ಯಾರ್ಥಿಗಳು ಅಳಲು ತೋಡಿಕೊಂಡರು. ನಾನು ಹೇಳಿದಂತೆ ಕೇಳದೆ ಹೋದರೆ ನಿಮ್ಮ ಮೇಲೆ ಗಾಂಜಾ, ಮದ್ಯಪಾನ ಹಾಗೂ ಧೂಮಪಾನ ಸೇವನೆ ಮಾಡುತ್ತಾರೆ ಎಂದು ಸಂಸ್ಥೆ ವಾಟ್ಸಪ್ ಗ್ರೂಪ್ಗೆ ಹಾಕಿ ಪೊಲೀಸ್ಗೆ ಹೇಳಿ ಕೇಸು ಹಾಕಿಸುತ್ತೇನೆ ಎಂದು ಧಮಕಿ ಹಾಕಿ ಬೆದರಿಕೆ ಒಡ್ಡಿದ್ದಾರೆ ಎಂದು ನಾವು ಹೀನಾಯ ಪರಿಸ್ಥಿತಿಯಲ್ಲಿ ಇದ್ದು ಅಸಹಾಯಕರಾಗಿದ್ದೇವೆ ಎಂದು ಡಾಕ್ಟರ್ ಮಂಜುನಾಥ್ ಸಿಮ್ಸ್ ಸಂಸ್ಥೆಯ ಡೀನ್ ಆಗಿ ಅಧಿಕಾರ ವಹಿಸಿಕೊಂಡ ಮೇಲೆ ಸಿಮ್ಸ್ ತುಂಬಾ ಹದಗೆಟ್ಟಿದೆ. ಸಂಸ್ಥೆಯ ಡಿ ಗ್ರೂಪ್ ನೌಕರರು, ಸಿಬ್ಬಂದಿಗಳು, ವೈದ್ಯರು, ಆರ್ಟಿಐ ಕಾರ್ಯಕರ್ತರು, ರೋಗಿಗಳ ಸಂಬಂಧಿಕರು, ಪತ್ರಕರ್ತರು ಹಾಗೂ ಈವಾಗ ವಿದ್ಯಾರ್ಥಿಗಳ ಮೇಲೆ ದಬ್ಬಾಳಿಕೆ ಮಾಡಿ ಕೇಸು ಮಾಡಲು ಹೊರಟಿದ್ದಾರೆ. ಇನ್ನು ಕೆಲವರು ಇವರ ಉಪಟಳಕ್ಕೆ ಸಹಿಸದೆ ಬಿಟ್ಟು ಹೋಗಿದ್ದಾರೆ. ಪೊಲೀಸ್ ಇಲಾಖೆಯನ್ನು ದುರುಪಯೋಗ ಮಾಡಿಕೊಂಡು ಸರ್ವಾಧಿಕಾರ ಆಡಳಿತ ನಡೆಸುತ್ತಿರುವ ಡೀನ್ ಮಂಜುನಾಥ್ ಅವರ ಮೇಲೆ ಜಿಲ್ಲಾಡಳಿತ ಹಾಗೂ ಘನ ಸರ್ಕಾರ ಕಾನೂನು ಕ್ರಮ ಜರುಗಿಸಬೇಕು. ಜಿಲ್ಲೆಯ ಹಾಗೂ ಸಂಸ್ಥೆಯ ಹೆಸರು ಹಾಳಾಗುವುದನ್ನು ನೋಡಿಕೊಳ್ಳಿ ಎಂದು ವಿದ್ಯಾರ್ಥಿಗಳು ಮನವಿ ಮಾಡಿದರು. ಸಾರ್ವಜನಿಕರು ಹಾಗೂ ಸಿಬ್ಬಂದಿಗಳು ಸಿಮ್ಸ್ ಆಸ್ಪತ್ರೆಗೆ ಯಾರೇ ಹೋದರೂ ಭಯದ ವಾತಾವರಣದಲ್ಲಿ ಹೊರಬರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನಾದರೂ ಜಿಲ್ಲಾಡಳಿತ ಸರ್ವಾಧಿಕಾರ ಆಡಳಿತ ಹಾಗೂ ದುರಾಡಳಿತ ಮಾಡುತ್ತಿರುವ ಡೀನ್ ಮಂಜುನಾಥ್ ಮೇಲೆ ಕಾನೂನು ಕ್ರಮ ಜರುಗಿಸುವುದೇ ಎಂದು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗುತ್ತಿದೆ. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಚಾಮರಾಜನಗರ ವೈದ್ಯಕೀಯ ವೈದ್ಯಕೀಯ ಸಂಸ್ಥೆಯಿಂದ ಸ್ಟೂಡೆಂಟ್ಸು. ನಾನು ತರುಣ್ ಅಂತ, ಇವನು ಆದರ್ಶ್, ಇವನು ಕಿರಣ್, ರೋಹನ್, ಪ್ರೀತಮ್ ಅಂತ.
ನಾವು ಇವತ್ತು ಮಾಡಿದ್ದು ಏನಕ್ಕಂತಂದರೆ, ನಮಗೆ ಸಿಕ್ಸ್ ಮಂತ್ಸಿಂದ ಪ್ರಾಪರಾಗಿ ಊಟ, ನೀರು, ಕರೆಂಟು, ಲಿಫ್ಟು ಯಾವ ವ್ಯವಸ್ಥೆಯೂ ಚೆನ್ನಾಗಿಲ್ಲ. ಮುಂಚೆ ನಮಗೆಲ್ಲ ಸ್ಟೂಡೆಂಟ್ಸ್ ಮೆಸ್ಸೇ ಇತ್ತು. ನಾವು ಐದು ನಾವೀಗ ಇಂಟರ್ನ್ಸು. ಮುಂಚೆ ಐದು ವರ್ಷದಿಂದನೂ ನಮಗೆ ಸ್ಟೂಡೆಂಟ್ಸ್ ಮೆಸ್ಸೇ ಇದ್ದಿದ್ದು. ಸ್ಟೂಡೆಂಟ್ಸ್ ಮೆಸ್ ಮಾಡ್ಕೊಂಡು ನಾವು ಚೆನ್ನಾಗಿ ಚೆನ್ನಾಗೇ ಇತ್ತು ಊಟ. ಇವಾಗ ಡೀನ್ ಸರ್ ಬಂದಮೇಲೆ ನಮಗೆ ಟೆಂಡರ್ ತರಿಸಿದ್ರೆ ನಿಮಗೆ ಊಟ ಚೆನ್ನಾಗಿರುತ್ತೆ, ಬಿಸಿ ಚಪಾತಿ ಆ ಥರ ಎಲ್ಲ ಹೇಳಿ ನಮಗೆ ಹೇಳ್ದೇನು ನಮಗೆ ಮುಂಚಿತವಾಗಿ ಹೇಳ್ದೇ ಅವರು ಟೆಂಡರ್ ಕರೆಸಿ ಟೆಂಡರ್ ಸ್ಟಾರ್ಟ್ ಮಾಡಿದರು. ಏನಕ್ಕಂತ ಕೇಳಿದ್ರೆ ನಿಮ್ಮ ಒಳ್ಳೆಯದಕ್ಕೆ ಅಂತ ಹೇಳಿ ಮಾಡಿಸಿದ್ರು. ಅದಾದಮೇಲೆ ಬರ್ತಾ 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 ಊಟ ಚೆನ್ನಾಗಿಲ್ಲ. ಪ್ರತಿ ತಿಂಗಳು ಮೂರು ಮೂರು ಸಾವಿರದ ಆರುನೂರು ಮೆಸ್ ಬಿಲ್ ಕರೆಕ್ಟ್ ಟೈಮಿಗೆ ಕಟ್ಟಿಸ್ಕೊತಾರೆ. ಬಟ್ ಯಾವ ಯಾವತ್ತೂ ಚ ಊಟ ಚೆನ್ನಾಗಿ ಕೊಟ್ಟಿಲ್ಲ. ನಾವು ಹಲವಾರು ಬಾರಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಆದ್ರೂ ನಮ್ಗೆ ಯಾವುದೇ ಸೊಲ್ಯೂಷನ್ ಸಿಕ್ಕಿಲ್ಲ ಇಲ್ಲಿವರೆಗೂ. ಮತ್ತು ಇವಾಗಲೂ ಅಷ್ಟೇ, ನೀವು ಮೆಸ್ ಬಿಲ್ ಕಟ್ಟಿ ಅಂತ ಮೆಸ್ ಬಿಲ್ ಕಟ್ಟಿ ಅಂತ ಫೋರ್ಸ್ ಮಾಡ್ತಿದ್ರು. ನಾವು ಇಲ್ಲ ಸರ್, ಊಟ ಕರೆಕ್ಟಾಗಿ ಕೊಟ್ಟಮೇಲೆ ನಾವು ಮೆಸ್ ಬಿಲ್ಲೆಲ್ಲ ಕಟ್ತೀವಿ ಅಂತ ಹೇಳಿದ್ದು ಹೇಳಿದ್ದಕ್ಕೆ ನಿನ್ನೆ ರೂಮಿಗೆ ಬಂದೆಲ್ಲ ರೈಡ್ ಮಾಡಿದ್ದಾರೆ. ಹಾಗೆ ಬಂದಾಗ ಇನ್ಮೇಲಿಂದ ಹತ್ತು ಗಂಟೆಗೆ ಮೆಸ್ ಕ್ಲೋಸು, ಊಟ ನೀರು ಏನೂ ಸಿಗಲ್ಲ ನಿಮಗೆ, ನಿಮಗೆಲ್ಲ ಯಾಕೆ ಊಟ ಹಾಕ್ಬೇಕಂತಾರೆಲ್ಲ ಅವಾಚ್ಯ ಶಬ್ದಗಳನ್ನೆಲ್ಲ ಬೈದಿದ್ದಾರೆ. ಹಾಗೆ ಹುಡುಗ ಇವನು ತರ್ಡ್ ಇಯರ್ ಆದರ್ಶ್ ಅಂತ, ಇವನು ಹತ್ತು ಗಂಟೆ ಮೆಸ್ ಕ್ಲೋಸ್ ಅಂತ ಒಂಬತ್ತುವರೆಗೆ ಹೋಗಿ ರೈಸ್ ಹಾಕೋ ಬಂದಿದ್ದಾನೆ ರೂಮಿಗೆ. ಅದನ್ನು ಹೇಳಿ ಮ ಫಸ್ಟ್ ಎಲ್ಲ ಹೇಳಿ ಹೋದಾದಮೇಲೆ ಪುನಃ ವಾಚ್ಮ್ಯಾನ್ ಬಂದು ಚೆಕ್ ಮಾಡಿ ಡೀನ್ ಸರ್ ಎಲ್ಲ ಮತ್ತೆ ಡೀನ್ ಸರು ಅವರು
ಚೆಕ್ ಮಾಡಿ ಹೋಗಾದ್ಮೇಲೆ ವಾಪಸ್ ಬಂದಿದ್ದಾರೆ.
ಹೋಗಿ ಆದಮೇಲೆ ಕ್ವಾರ್ಟರ್ಸಿಂದ ಮತ್ತೆ ಪುನಃ ಬಂದು ಇವ್ನ ರೂಮಿಗೆ ನುಗ್ಗಿ ಬಾಗಿಲೆಲ್ಲ ತಳ್ಳಾಡಿ, ನಿನ್ಗೆ ಯಾರೋ ಊಟ ಮಾಡೋಕೆ ಹೇಳಿದ್ದು, ನಿಮಗೆಲ್ಲ ಊಟ ಇಲ್ಲ ನೀರು ಇಲ್ಲ ಅಂತ ಪ್ಲೇಟೆಲ್ಲ ಕೆಳಗೆ ಎಸ್ದು ಮೊಬೈಲೆಲ್ಲ ಕಸ್ಕೊಂಡು ಕಾಲರ್ ಪಟ್ಟಿ ಹಿಡಿದು ರೂಮಿಂದ ಆಚೆ ಎಳೆದಿದ್ದಾರೆ, ತಳ್ಳಾಡಿದ್ದಾರೆ.
ಕಾಲರೆಲ್ಲ
ಹಾಗೂ ಹೀಗೆ ಈ ಥರ ಚೆಕ್ ಮಾಡೋಕೆ ಬಂದಾಗ ಅವ್ರ ಜೊತೆ ನಮ್ಮ ವಾರ್ಡನ್ ಸಮ ವಾರ್ಡನ್ ಇರಲಿಲ್ಲ, ಸ್ಟಾಫ್ ಇರಲಿಲ್ಲ, ಯಾರೂ ಸಂಬಂಧ ಸಂಬಂಧಪಟ್ಟವ್ರು ಯಾರೂ ಇರಲಿಲ್ಲ. ಅವ್ರನ್ನ ಹೊರತು ನಮ್ಮ ಟೆಂಡರ್ ಕೊಟ್ಟಿರೋರು ಮತ್ತು ಡೀನ್ ಸರ್ ಬಂದಿರೋದು. ಆ ಟೆಂಡರ್ ಕೊಟ್ಟಿರೋರು ಯಾರು ನಮ್ಮ ವರ್ಕರ್ಸ್ ಅಲ್ಲ, ಅವರು ಯಾವ ಥರ ಸಂಬಂಧ ಪಡ್ತಾರೆ ಅನ್ನೋದು ಗೊತ್ತಿಲ್ಲ. ಬಟ್ ಅವ್ರ ಜೊತೆ ಎಲ್ಲ ಬಂದು ಇವ್ರ ಮೇಲೆ ದಬ್ಬಾಳಿಕೆ ಮಾಡಿದ್ದಾರೆ. ಅವರೆಲ್ಲ ಕೈ ಹಾಕೋದು, ಹುಡುಗರ ಮೇಲೆ ಹಾಕೋದು ಸಮ ಸರಿಯಲ್ಲ. ಅದರಿಂದನೇ ನಾವು ಹೋರಾಟ ಮಾಡ್ತಿದ್ದೀವಿ.
ಆಚೆ ಅವ್ರು ಯಾರು?
ಆಚೆ ಅವರೆಲ್ಲ ಹಾಸ್ಟೆಲ್ ಬರೋಲ್ಲ ಅಂತ ಅವರೇ ಹೇಳ್ತಾರೆ, ಅವರೇ ಕರ್ಕೊಬಂದಿದ್ದಾರೆ ನಿನ್ನೆ ನಾಲ್ಕೈದು ಜನನ. ಅವ್ರು ಅವ್ರ ಕಡೆಯಿಂದ ಸೇರಿಸಿ ಇವರೆಲ್ಲ ಹಲ್ಲೆ ಮಾಡಿದ್ದಾರೆ. ನಂತರ ಇದೇ ಥರ ಇದು ಈ ಸಮಸ್ಯೆ ಬಿಟ್ಟು ಮತ್ತು ಆರು ತಿಂಗಳಾಯ್ತು ಈ ಥರ ನಮಗೆ ಊಟ ಸಮಸ್ಯೆ ಆಗಿ. ಮುಂಚೆ ಎಲ್ಲ ಹತ್ತು ಗಂಟೆ ಆದರೆ ನಮಗೆ ಇಂಟರ್ನ್ಸಿಗೆ ಪ್ರಾಪರ್ ಟೈಮಿಂಗ್ಸ್ ಇಲ್ಲ, ಯಾವಾಗ ಬಂದು ಊಟ ಮಾಡ್ತೀವಿ ಅಂತ ಗೊತ್ತಿರಲ್ಲ. ನಾವು ಬಂದು ನೋಡಿದ್ರೆ ಒಂದು ಒಂದು ದಿನವೂ ಊಟ ಇಲ್ಲ. ತ್ರೀ ಫೋರ್ ಮಂತ್ಸ್ ಆಯಿತು ನಾವು ರಾತ್ರಿ ಯಾರೂ ಊಟನೇ ಮಾಡಿಲ್ಲ. ಬೇಕಾದ್ರೆ ಚೆಕ್ ಮಾಡಿಸ್ಕೊಳ್ಳಿ, ಕೇಳಿ, ಇನ್ನೂ ಸ್ಟೂಡೆಂಟ್ಸ್ ಇದ್ದಾರೆ, ಇಂಟರ್ನ್ಸ್ ಎಲ್ಲ ಇದ್ದಾರೆ, ಯಾರೂ ನೈಟ್ ಊಟ ಮಾಡಲ್ಲ. ಎಂಟೂವರೆಗೆ ಕ್ಲೋಸ್ ಆಗುತ್ತೆ. ಕೇಳಿದರೆ ಬೇಗನೆ ಬರಬೇಕಂತಾರೆ. ಬೇಗ ಬರೋಕ್ಕೆ ನಮಗೆ ಟೈಮಿಂಗ್ಸ್ ಇಲ್ಲ ಬಂದು ಊಟ ಮಾಡ್ಕೊಂಡು ಹೋಗೋಕ್ಕೆ. ನಂತರ ಇದು ಬಿಟ್ಟು ಲಿಫ್ಟು ಲಿಫ್ಟ್ ವರ್ಕ್ ಆಗಲ್ಲ. ಎರಡು ಲಿಫ್ಟ್ ಇದ್ದಾವೆ. ಫೋರ್ ಮಂತ್ಸಿಂದ ಲಿಫ್ಟ್ ವರ್ಕ್ ಒಂದು ಲಿಫ್ಟ್ ವರ್ಕೇ ಆಗ್ತಿಲ್ಲ, ಒಂದೇ ಲಿಫ್ಟ್ ಇರೋದು. ಅದು ಎಲ್ಲರ ಮಧ್ಯೆ ಆಫ್ ಆಗುತ್ತೆ. ಮತ್ತು ಎವ್ರಿ ಸಂಡೇ ಸ್ಯಾಟರ್ಡೇ ಒಟ್ಟು ವೀಕ್ಲಿ ಟ್ವೈಸ್ ನೀರಿರಲ್ಲ, ಕರೆಂಟು ಇರಲ್ಲ. ಎರಡು ಒಂದು ಲೈಕ್ ಹಲವಾರು ಬಾರಿ ಕಂಪ್ಲೇಂಟು ಮಾಡಿದ್ದೀವಿ, ವಾರ್ಡನ್ ಸರ್ಗೆಲ್ಲ ಲೆಟ್ರೆಲ್ಲ ಕೊಟ್ಟಿದ್ದೀವಿ, ಅವೆಲ್ಲ ಮೆಸೇಜಸ್ ಇದ್ದಾವೆ. ಟೂ ತ್ರೀ ಡೇಸ್ ನೀರಿಲ್ಲ ಸರ್, ನೀರಿಲ್ಲ ಸರ್ ಅಂದ್ರೂ ಟ್ಯಾಂಕ್ ತರಿಸಲ್ಲ, ಏನೂ ಮಾಡಲ್ಲ. ಮತ್ತು ಜನ್ರೇಟ್ರ್ ಇದೆ, ಜನ್ರೇಟ್ರ್ ವರ್ಕ್ ಮಾಡಿಸಲ್ಲ, ಕರೆಂಟ್ ಇರಲ್ಲ. ನಾವೇ ಬೆಳಗ್ಗೆನೂ ತಿಂಡಿ ತಿಂದೇನೆ ಹೋಗ್ತೀವಿ, ಮಧ್ಯಾಹ್ನ ಬಂದ್ರೂ ಇರಲ್ಲ, ಸಂಜೆ ಬಂದ್ರೂ ಇರಲ್ಲ. ಆಚೆಯವರೆಲ್ಲ ಬಂದು ಊಟ ಮಾಡ್ತಾರೆ. ಅದು ಕೇಳಿದರೆ ಅದು ಅದಕ್ಕೂ ಏನು ಉತ್ತರ ಕೊಡಲ್ಲ. ಅದೇ ಥರ ಇಂಟರ್ನ್ಸ್ಗೂ ಕೂಡ ಸ್ಟೈಪಂಡ್ ಕೂಡ ಕರೆಕ್ಟಾಗಿ ಬರ್ತಿಲ್ಲ. ಈ ಇಂಟರ್ನ್ಶಿಪ್ ಸ್ಟಾರ್ಟ್ ಆಗಿ ಒಂದು three four months five months ಆದಮೇಲೆ ಒಂದು ಸತಿ ಬಂತು. ಹಾಗೆ ಎವ್ರಿ ಅಟ್ಲೀಸ್ಟ್ ಬೇರೆ ಕಾಲೇಜೆಲ್ಲ ಕೇಳಿದರೆ ಟೂ ತ್ರೀ ಮಂತ್ಸ್ ಡಿಫ್ರೆನ್ಸ್ ಅಂತಾರೆ ಅಷ್ಟೇ. ಟೂ ತ್ರೀ ಮಂತ್ಸ್ ಮ್ಯಾಕ್ಸ್ ಅದು. ಬಟ್ ನಮ್ಮ ಕಾಲೇಜಲ್ಲಿ ಫೋರ್ ಮಂತ್ಸ್ ಫೈವ್ ಮಂತ್ಸ್ ಆಗುತ್ತೆ. ಕೇಳಿದರೆ ಪ್ರೊಸೆಸಿಂಗ್ ಪ್ರೊಸೆಸಿಂಗ್ ಅಂತಾರೆ. ಅದು ಬಿಟ್ಟು ಈ ಇದೇ ಥರ ಹಲವಾರು ಸಮಸ್ಯೆ ಇರೋದಕ್ಕೆ ಬರೀ ನಮ್ಮ ಹಾಸ್ಟೆಲ್ ಅಷ್ಟೇ ಅಲ್ಲ, ಗರ್ಲ್ಸ್ ಹಾಸ್ಟೆಲಲ್ಲೂ ಇದೇ ಥರ ಇದೆ. ಅದಕ್ಕೆ ಕೇಳಿ ಕೇಳಿ ಸ ಎಲ್ಲರಿಗೂ ಸಾಕಾಗಿ ತಾಳ್ಮೆ ಕಳ್ಕೊಂಡು ಈ ಥರ ಮಾಡಿದ್ದಷ್ಟೇ. ಅಲ್ಲ, ಇದು ಬೇಕಾ ಇದು ಒಂದೇ ಸತಿ ಮಾಡಿರೋದಲ್ಲ, ಹಲವಾರು ಬಾರಿ ಆಗಿದ ಮೇಲೇ ನಾವು ಕೇಳಿರೋದು. ಎಲ್ಲ ಬೇಕು ಅಂತಲ್ಲ, ಎಲ್ಲ ದೊಡ್ಡ ದೊಡ್ಡ ಡಿಮ್ಯಾಂಡ್ಸ್ ಏನು ಕೇಳ್ತಿಲ್ಲ ನಾವು. ನಮಗೆ ಬೇರೆ ಕಾಲೇಜೆಲ್ಲ ಬೇಸಿಕಲಿ ಏನೇನು ಐತೆ, ಬಸ್ ಫೆಸಿಲಿಟಿ ಇಲ್ಲ, ಬಸ್ಸಲ್ಲಿ ಮೂರು ಬ್ಯಾಚ್ ಅವರೆಲ್ಲ ಒಂದೇ ಬಸ್ಸಲ್ಲಿ ಹೋಗ್ತಿದ್ದಾರೆ, ಅದು ಕೇಳಿದ್ವಿ. ಕೇಳಿದರೆ ಡೀಸೆಲ್ ಇಲ್ಲ, ಬಸ್ ಇಲ್ಲ, ಬಸ್ ರಿಪೇರಿ ಅಂತಿದ್ದಾರೆ. ಫೋರ್ ಮಂತ್ಸ್ ಆಯಿತು. ಇವಾಗ ಕೇಳಿದ್ರೆ ಒಂದು ವಾರದಲ್ಲಿ ಬರ್ತಿದೆ ಅಂತಿದ್ದಾರೆ. ಈ ನಾವು ಸ್ಟೂಡೆಂಟ್ಸ್ ಎಲ್ಲ ಕೇಳೋಕೆ ಹೋದರೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋರು. ನಾವು ಇಂಟರ್ನ್ಸ್ ಕೇಳಿದರೆ ನೀವು ಹಾಸ್ಟೆಲಲ್ಲೇ ಇರೋಲ್ಲ, ನೀವು ಯಾಕೆ ಹಾಸ್ಟೆಲ್ ಇರ್ತೀರಾ, ಆಚೆ ಹೋಗಿ ಅಂತಾರೆ. ಹೀಗೆಲ್ಲ ಮಾಡ್ತಿದ್ದಕ್ಕೆ ನಾವು ಈ ಥರ ಇವತ್ತು ಸ್ಟ್ರೈಕ್ ಮಾಡಿದ್ದು. ಮತ್ತು ಹಲ್ಲೆ ಡೀನ್ ಡೀನ್ ಸರ್
ಒಟ್ಟಾರೆ ಡೀನವರು ದಬ್ಬಾಳಿಕೆ ನಡೆಸ್ತಾ ಇದ್ದಾರೆ ಇಲ್ಲಿ. ಹಾಂ,
ಇವತ್ತು ನಿನ್ನೆನೂ ಅಷ್ಟೇ, ಇಷ್ಟು ದಿನ ಮಾಡ್ತಿದ್ರು, ನಾವು ಒಪ್ಕೊಂಡಿದ್ವಿ. ಬಟ್ ನಿನ್ನೆ ಮಾತ್ರ ಕೈ ಹಾಕಿದ್ದಾರೆ, ಹಲ್ಲೆ ಮಾಡಿದ್ದಾರೆ. ಅದಕ್ಕಾಗಿ ಈ ಥರ.
ಟೋಟಲ್ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ?
ಮೇ ಬಿ ಎಷ್ಟು ಹುಡುಗರು?
ಆರು.
ಹುಡುಗರು ಆರುನೂರು, ಹುಡುಗಿರು
ಆರುನೂರು ಹುಡುಗರು.
ತೌಸಂಡ್ ಟೂ ಹಂಡ್ರೆಡ್ ಟೋಟಲ್ ಇದ್ದಾರೆ.
Total thousand two.
Six hundred boys.
Every ಬ್ಯಾಚಲ್ಲಿ one fifty one fifty members ಇದ್ದೀವಿ.
ಒಂದು ಬ್ಯಾಚಲ್ಲಿ ನೂರೈವತ್ತು, ಫೈವ್ ಬ್ಯಾಚಸ್ ಅಂತ ಇಂಟರ್ನ್ ಸಿಮ್ಸ್ ಚಾಮರಾಜನಗರಲ್ಲಿ. ಇವತ್ತು ನಾವು ಆ, ಪ್ರತಿಭಟನೆ ಮಾಡಿದ್ದೀವಿ against dean of the college. ಯಾಕಂದರೆ ಅವ್ರು ನಮಗೆ ಫುಲ್ ದಬ್ಬಾಳಿಕೆ ಮಾಡಿದ್ದಾರೆ. ಅದ್ರ ಬಗ್ಗೆ ಎಲ್ಲ ನನ್ನ ಕೋ ಇಂಟರ್ನ್ಸ್ ಮತ್ತು ನನ್ನ ಜೂನಿಯರ್ಸ್ ಹೇಳಿದ್ದಾರೆ. ನಾನು ಇನ್ನೊಂದು ಏನು ಸಿಚುವೇಶನ್ನ ಹೇಳಬೇಕು ಅಂದರೆ, ಇದೇ ಥರ ನಮಗೆ ಇನ್ನೂ ಪ್ರಾಬ್ಲಮ್ಸ್ ತುಂಬಾ ಇದೆ. ಎಲೆಕ್ಟ್ರಿಸಿಟಿ ಬಿಲ್ ಅಂತ ನಮ್ಮ ಹತ್ರ ಕಟ್ಟಿಸ್ಕೊತಾರೆ. ಬೇರೆ ಯಾವ ಕಾಲೇಜಲ್ಲೂ, ಯಾವುದೇ ಗೌರ್ಮೆಂಟ್ ಕಾಲೇಜಲ್ಲಿ ಎಲೆಕ್ಟ್ರಿಸಿಟಿ ಬಿಲ್ ಅಂತ ಕಟ್ಟಿಸಲ್ಲ. ನಮಗೆ ಪ್ರತಿ ತಿಂಗಳು ಪ್ರತಿ ತಿಂಗಳು ಫೈವ್ ಹಂಡ್ರೆಡ್ ಪರ್ ಪರ್ಸನ್. ನಾವು ರೂಮಲ್ಲೇ ಮೂರು ಜನ ಇರ್ತೀವಿ. Five hundred something, five five eighty, five ninety, six hundred, ಆ ಥರ ತಿಂಗಳು ತಿಂಗಳು ಪ್ರತಿ ಒಬ್ಬರ ಹತ್ರ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಿಸ್ಕೊತಾರೆ. ಆಮೇಲೆ ಮೆಸ್ಸಲ್ಲಿ ನಾವು ಇಲ್ಲ ಅಂದ್ರೂ ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಂತ ಮೇಂಟೆನೆನ್ಸ್ ಕಟ್ಟಿಸ್ತಾರೆ. ಮೇಂಟೆನೆನ್ಸ್ ಕಟ್ಸಿದ ಮೇಲೂ ನಮಗೆ ಒಂದು ಟ್ಯೂಬ್ಲೈಟ್ ಇರಲ್ಲ, ಒಂದು ಫ್ಯಾನ್ ವರ್ಕಿಂಗ್ ಕಂಡೀಷನ್ ಇರಲ್ಲ, ಗೀಸರ್ ಇರಲ್ಲ, ಲಿಫ್ಟ್ ಇರಲ್ಲ, ಜನ್ರೇಟರ್, ಎರಡು ಜನ್ರೇಟರ್ ಇದೆ, ಅದಕ್ಕೆ ಡೀಸೆಲ್ ಹಾಕ್ಸಲ್ಲ. ಮತ್ತು ಇದೇ ಥರ ನಮ್ಮ ಜೂನಿಯರ್ ಮೇಲೆ ಹನ್ ಹಲ್ಲೆ ಮಾಡಿದ್ದಾರೆ, ಥರ್ಡ್ ಇಯರ್ ಸ್ಟೂಡೆಂಟ್ ಮೇಲೆ. ಆ ಥರ ಮುಂಚೆ ಡೀನು ಒಬ್ಬರು ಸ್ಟಾಫ್ ಮೇಲೂ ಹಲ್ಲೆ ಮಾಡಿದ್ದಾರೆ. ಸ್ಟಾಫ್ ಸ್ಟಾಫ್ಗೇ ಅವರು ಹೆಚ್ ಒ ಡಿ ಆಗಬೇಕು, ಸ್ಟಾಫ್ ಮೇಲೇ ಹಲ್ಲೆ ಮಾಡಿದ್ದಾರೆ. ಅದ್ರ ಅದ್ರ ಬಗ್ಗೆ ಕಂಪ್ಲೇಂಟು ಆಗಿದೆ. ಸ್ಟಾಫ್ ಬಗ್ಗೆನೇ ಹಂಗೆ ಮಾಡ್ತಾರೆ, ಇವಾಗ ಸ್ಟೂಡೆಂಟ್ಸ್ಗೂ ಮಾಡ್ತಾರೆ. ನಾವು ನಮ್ಗೆ ಟೋಟಲಿ ಹೆಲ್ಪ್ಲೆಸ್ ಇದ್ದೀವಿ ನಾವು. ನಾವು ಯಾರ ಹತ್ರ ಹೋಗಿ ಕೇಳಬೇಕು, ಯಾರನ್ನು ಯಾರನ್ನು ಅಪ್ರೋಚ್ ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ಅದಕ್ಕೆ ನಾವು ಇವತ್ತು ಎಲ್ಲರ ಮುಂದೆ ಈ ಥರ ಬಂದು ಪ್ರೊಟೆಸ್ಟ್ ಮಾಡಿದ್ದೀವಿ. ನಮಗೂ ಈ ಥರ ಪ್ರೊಟೆಸ್ಟ್ ಮಾಡೋದು it is not our first option. ತುಂಬಾ ಮಂತ್ಸಿಂದ, more than six to seven ಮಂತ್ಸಿಂದ ನಾವು ಇದನ್ನು ಕಂಟಿನ್ಯೂಸ್ ಆಗಿ ಲೆಟರ್ಸ್ ಮೇಲೆ ಲೆಟರ್ಸ್ ಕೊಡ್ತಾನೆ ಇದ್ದೀವಿ. ಮೀಟಿಂಗ್ಸ್ ಮೇಲೆ ಮೀಟಿಂಗ್ಸ್ ಆಗ್ತಾನೆ ಇದೆ. ಆ, ಇದು ಮೆಸ್ ಕಮಿಟಿ ಮೀಟಿಂಗ್, ಎಲ್ಲ ಮೀಟಿಂಗಿಗೂ ಅಟೆಂಡ್ ಆಗ್ತೀವಿ. ಅದು ಏನೇನು ಪ್ರಾಬ್ಲಮ್ಸ್ ಅಂತೆಲ್ಲ ಹೇಳ್ತೀವಿ. ಆದರೂ ಇವತ್ತು ಟೂ ಅಸಾಲ್ಟಿಂಗ್ ಮತ್ತು ಯಾರಿಗೂ ಆಚೆಯಿಂದ ಕರ್ಕೊಬಂದು ಹೊಡ್ ಹೊಡ್ಸು ಹೊಡ್ಸೋದು ಆ ಥರ ಎಲ್ಲ ನಮಗೂ ತುಂಬಾ ಇದಾಗ್ತಿದೆ. ಅದಕ್ಕೆ ನಮ್ಮ ಫೈನಲ್ ಆಪ್ಷನ್ ಇದ್ದಿದ್ದೆ ಪ್ರೊಟೆಸ್ಟ್ ಮಾಡೋದು.
ಮತ್ತು ಸ್ಟೈಫಂಡದು ತುಂಬ ಪ್ರಾಬ್ಲಮ್ ಆಗ್ತದೆ ನಮಗೆ. ನಾಲ್ಕೈದು ತಿಂಗ್ಳಿಗೆ ಒಂದು ಸಲ, one one month, half month ಆ ಥರ ಸ್ಟೈಫಂಡ್ ಕೊಡ್ತಾರೆ ಅಷ್ಟೇ. ಮತ್ತು ಇಲ್ಲಿ ಊಟ, ನಾವು ಇಲ್ಲಿ ಊಟನೂ ಮಾಡೋಕ್ಕಾಗಲ್ಲ, ಆಚೆ ಹೋಗಿ ಮಾ ಊಟ ಮಾಡೋದಕ್ಕೆ ಸಂಬಳನೂ ಕೊಡಲ್ಲ. ಆಮೇಲೆ ಆಚೆ ಆಚೆಯಿಂದ ತೊಗೊಬಂದ್ರೂ ಹತ್ತು ಗಂಟೆ ಮೇಲೆ ಒಳಗಡೆ ಡೆಲಿವ್ರಿ ಮಾಡೋ ಮಾಡೋರು ಬಿಡ್ ಮಾಡೋಕ್ಕೆ ಬಿಡಲ್ಲ. ಡೆಲಿವ್ರಿ ಅವ್ರು ಬರೋದಕ್ಕೆ ನಾವು ಆಚೆ ಹೋಗೋಕ್ಕೂ ಆಗಲ್ಲ. ನಮ್ಮ ಡ್ಯೂಟಿ ಮುಗಿಯೋದೇ ಏಯ್ಟ್ ಓ ಕ್ಲಾಕ್ ಆಗುತ್ತೆ, ಏಯ್ಟ್ ತರ್ಟಿ ಆಗುತ್ತೆ. ಬಂದುಬಿಟ್ಟು ಮುಖ ತೊಳ್ಕೊಂಡು ಆಚೆ ಹೋಗೋಷ್ಟರಲ್ಲಿ ಟೈಮ್ ಟೈಮ್ ಆಗುತ್ತೆ. ಹಾಸ್ಟೆಲ್ ಗೇಟ್ ಕ್ಲೋಸ್ ಮಾಡ್ತಾರೆ. ಆಚೆನೂ ಊಟ ಮಾಡೋಕ್ಕಾಗಲ್ಲ, ಇಲ್ಲೂ ಊಟ ಖಾಲಿ ಆಗಿರುತ್ತೆ, ಊಟನೇ ಮಾಡೋಕ್ಕಾಗ್ತಿಲ್ಲ. ತುಂಬ ಜನ ನಮ್ಮ ಬ್ಯಾಚಲ್ಲಿ ನೂರೈವತ್ತು ಇಂಟರ್ನ್ಸ್ ಇದ್ದಾರೆ. ಅದರಲ್ಲೊಂದು at least minimum hundred hundred to one twenty ಎಲ್ಲರೂ ಒಂದೇ ಟೈಮ್ ಊಟ ಮಾಡ್ತಿರೋದು. ನಮಗೆ ತುಂಬಾ ಕಷ್ಟ ಆಗ್ತಿದೆ. ಹಾಸ್ಪಿಟಲ್ ವರ್ಕ್ ವರ್ಕ್ ಮಾಡೋಕ್ಕಾಗಲಿ, ನಮ್ಮ ಹೆಲ್ತ್ಗೆ ನಾವೇ ಏನೂ ಪ್ರೊಟೆಕ್ಟ್ ಮಾಡೋಕ್ಕೆ ಆಗ್ತಿಲ್ಲ. We are totally malnourished ಥರ ಆಗ್ಬಿಟ್ಟಿದ್ದೀವಿ ಈಗ. ಊಟ ಮಾಡೋಕ್ಕೆ ಆಗ್ತಿಲ್ಲ, ವರ್ಕು ಜಾಸ್ತಿನೇ ಇದೆ, ಮತ್ತು ಊಟ ಎಲ್ಲೂ ಸರಿ ಇಲ್ಲ, ಆಚೆ ಹೋಗೋಕ್ಕೂ ಆಗಲ್ಲ, ಆಚೆ ತಿನ್ ತಿನ್ನೋಕ್ಕೂ ಆಗಲ್ಲ. ಈ ಥರ ತುಂಬ ಪ್ರಾಬ್ಲಮ್ಸ್ ಆಗ್ತಿದೆ ಸರ್ ನಮಗೆ.
ಇಯರ್ ಸ್ಟೂಡೆಂಟು. ಈಗ ಡೀನ್ ಸರ್ ಆದವರು ಅವರೇನೆ ನಮ್ಮನ್ನ ಪ್ರೊಟೆಕ್ಟ್ ಮಾಡಬೇಕಾಗಿರೋರು. ಅವರೇ ಈಗ ಯಾರ್ಯಾರೋ ಅಪರಿಚಿತ ವ್ಯಕ್ತಿಗಳನ್ನೆಲ್ಲ ಕರ್ಕೊಬಂದು ನಮ್ಮ ಮೇಲೆಲ್ಲ ಹಲ್ಲೆ ಮಾಡೋದು, ಆ ಥರ ಎಲ್ಲ ಮಾಡಿದ್ದಾರೆ.
ಆಚೆ
ನಿನ್ನೆ ನನ್ನ ಕಾಲರ್ ಪಟ್ಟಿ ಹಿಡಿದು ರೂಮಿಂದ ಹೊರಗಡೆ ಎಳೆದಿದ್ದಾರೆ, ಬೈದಿದ್ದಾರೆ. ಅದಾದಮೇಲೆ ಥ್ರೆಟ್ ಮಾಡಿದ್ದಾರೆ, ಪೊಲೀಸಿಗೆ ಹೇಳ್ತೀನಿ, ಕೇಸ್ ಹಾಕ್ಸ್ತೀನಿ, ಅರೆಸ್ಟ್ ಮಾಡ್ತಾರೆ ಇವಾಗ ಬಂದು ಅಂತೆಲ್ಲ ನಾವು ಥ್ರೆಟ್ ಮಾಡಿದರು. ಈಗ ನಿಮ್ಮನ್ನೆಲ್ಲ ಮುಂದೆ ನೋಡ್ಕೊಳ್ತೀನಿ ಅಂತೆಲ್ಲ ಥ್ರೆಟ್ ಮಾಡಿದ್ದಾರೆ.
ಊಟ ಹಾಕ್ಸ್ಕೊಂಬಂದಿದ್ದೀವಿ.
ಅದಾದ ಏನಕ್ಕೆ ಈ ಥರ ನಮ್ಗೆ ಮಾಡಿದರು ಅಂದರೆ, ಎಲ್ಲರಿಗೂ ಟೆನ್ ಓ ಕ್ಲಾಕ್ಗೆ ಕ್ಲೋಸ್ ಮಾಡ್ತೀವಿ ಮೆಸ್ನ ಅಂತ ಹೇಳಿದರು. ನಾವು ಒಂಬತ್ತುವರೆಗೆ ಹೋಗಿ ಊಟನ ಎತ್ಕೊಂಡು ರೂಮಿಗೆ ಬಂದ್ವಿ. ಊಟನ ಎತ್ಕೊಂಬರೋಂಗಿಲ್ಲ ಅಂತ ಇದು ಮಾಡಿದರು. ಯಾಕಂದರೆ ನಾವು ಹತ್ತು ಗಂಟೆಗೆ ಊಟ ಹತ್ತು ಗಂಟೆ ಮೇಲೆ ಊಟ ಮಾಡೋದ್ರಿಂದ ನಾವು ಹತ್ತು ಹತ್ತು ಗಂಟೆ ಮೇಲೆ ತಿನ್ನೋಣ ಅಂತ ರೂಮಿಗೆ ಎತ್ಕೊಂಬಂದ್ವಿ. ಅದು ಯಾರೋ ಅವರಿಗೆ ಫೋನ್ ಮಾಡಿ ಹೇಳಿರೋದ್ರಿಂದ ಅವರು ಒಂದು ಸಲ ಚೆಕ್ ಮಾಡಿ ಹೋಗಿರೋರು ಮತ್ತೆ ವಾಪಸ್ ಬಂದು ನಮ್ಮ ಮೇಲೆ ಈ ಥರ, ಅದರಲ್ಲೂ ನಾವೇ ಮಾಡಿದ್ದೀವಿ ಅಂತ ಗೊತ್ತಾದ ಮೇಲಂತೂ ನಮ್ಮನ್ನೇ ಈ ಥರ ಟಾರ್ಗೆಟ್ ಮಾಡಿರೋದು ಫುಲ್ಲು ಎಲ್ಲ ಸ್ಟೂಡೆಂಟ್ಸ್ಗೂ ಥ್ರೆಟ್ ಭಯ ಭಯ ಆಗೋ ಥರ ಮಾಡ್ತಾಯಿದ್ದಾರೆ.
ಎಕ್ಸ್ಪೆಂಡಿಚರ್.
ಸರ್, ಇದು ಮೂರನೇ ವ್ಯಕ್ತಿ ನಿಮ್ಮ ಮೇಲೆ ಹಲ್ಲೆ ಮಾಡಿದಾರಲ್ಲ, ಅವ್ರ ವ್ಯಕ್ತಿ ಯಾರು ಗೊತ್ತಾ ಏನು ಸರ್?
ಅಲ್ಲೇ ಮಾಡಿಲ್ಲ, ಅವ್ರು ಬಂದಿದ್ದಾರೆ, ಎಂಟ್ರಿನೇ ಕೊಡೋಂಗಿಲ್ಲ.
ಅವ್ರು ಬಂದಿದ್ದಾರೆ.
ಹಾಂ.
ಅವರು ಅವ್ರ ಜೊತೆಗೆ ಬಂದಿದ್ದಾರೆ.
ಅವ್ರು ಬಂದು ನಮ್ಮನ್ನೆಲ್ಲ ಮಾತಾ ಅವ್ರು ಯಾರು ಅಂತ ಗೊತ್ತಿಲ್ಲ, ಬಂದ್ಬಿಟ್ಟು ನಮಗೆಲ್ಲ ಕೇಳಿದ್ದಾರೆ, ಮೆಸ್ ಬಿಲ್ ಕಟ್ಟಿದ್ಯಾ, ಅದು ಕಟ್ಟಿದ್ಯಾ, ಇದು ಕಟ್ಟಿದ್ಯಾ ಅಂತ.
ಯಾರಂತ ಗೊತ್ತಿಲ್ಲ ಅವ್ರು ಯಾರು ಯಾರು ಔಟ್ಸೈಡರ್ಸ್ ಅವ್ರು ಬಿಟ್ಟು. ಡೀನ್ ಸರು ಮತ್ತು ಗುರು ಅಂತ ಗುರು ಅಂತ ಗುರು ಗುರು ಅಂತ ಒಬ್ರು ಇದ್ದಾರೆ ಟೆಂಡರ್ ಅವರು.
ಅಂದರೆ ಮೂರನೇ ವ್ಯಕ್ತಿ ಕೇಳಿರೋದಾ ನಿಮಗೆ?
ಅವ್ರು ಏನಂತ, ಏನು ಡೆಸಿಗ್ನೇಷನ್ ಅವರು, ಹಾಸ್ಟೆಲಲ್ಲಿ ಏನು ಅವರು ಅಂತಲೇ ಗೊತ್ತಿಲ್ಲ ನಮಗೆ.
ಹಾಂ ಹಾಂ.
ಅವ್ರು ಪ್ರತಿ ಸಲ ಬರ್ತಾರೆ, ರೂಮ್ಸ್ ಎಲ್ಲ ಚೆಕ್ ಮಾಡ್ತಾರೆ. ಯಾ ಅವ್ರು ಯಾರಂತಲೇ ಗೊತ್ತಿಲ್ಲ ನಮಗೆ. ಅವ್ರು ಏನು ಡೆಸಿಗ್ನೇಷನ್, ಅವ್ರು ಯಾಕಿದ್ದಾರೆ ಹಾಸ್ಟೆಲ್ ಅಂತಲೇ ಗೊತ್ತಿಲ್ಲ.
ಕೇಳಿದ್ದೀವಿ ಹಲವಾರು ಬಾರಿ ಮತ್ತು ಅದೇ ಥರ ಬರ್ತೀವಿ.
ಆದರೂ ಹಂಗೆ ಹಂಗೆ ಕಂಟಿನ್ಯೂ ಮಾಡ್ತಾರೆ.
ನಿನ್ನೆನೂ ಅಷ್ಟೇ, ಅವ್ರ ಜೊತೆ ಅವರು ಗುರು ಅವ್ರು ಅನ್ನೋರು ಬಂದು ಇವನು ಹಿಡಿದಿದ್ರು.
ಅವರು ಡಾಕ್ಟರ್ಸ್ಗೆ ಯಾರು ರೆಸ್ಪೆಕ್ಟು ಕೊಡಲ್ಲ ಅವರು.
ಯಾರು ನೀನು ಅನ್ನೋಣ.
ಒಂದು ನಿಮಿಷ, ಇವ್ರು ಇವ್ರು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.